ನಮ್ಮ ವೈಯಕ್ತಿಕವಾಗಿರುವಂಥ ನಿಲುವೇನಿಲ್ಲ. ಸಮಾಜ ಇದು ಸಮಾಜಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇಡೀ ಸಮುದಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆ ಸಂದರ್ಭದಲ್ಲಿ ಸಮುದಾಯದ ಅನೇಕ ಜನ ಪ್ರಮುಖರಿರ್ತಾರೆ, ಗಣ್ಯ ವ್ಯಕ್ತಿಗಳಿರ್ತಾರೆ, ಮಠಾಧಿಪತಿಗಳಿರ್ತಾರೆ. ನಾವೆಲ್ಲರೂ ಸಮಾಲೋಚನೆ ಮಾಡಿ ಆ ಬಗ್ಗೆ ತೀರ್ಮಾನ ಮಾಡ್ತೇವೆ.
ತೋಂಟದಾರ್ಯದ ಮಠದ ನಿಲುವು ಏನಿರುತ್ತೆ?
ತೋಂಟದಾರ್ಯ ಮಠದ ನಿಲುವು ಏನಂದ್ರೆ ಯಾರಿಗೂ ಅನ್ಯಾಯ ಆಗಬಾರ್ದು, ಯಾವ ಜಾತಿಗಳವ್ರಿಗೂ ಕೂಡ ಈ ಒಂದು ಜಾತಿ ವರದಿ ಸಮೀಕ್ಷೆಯಿಂದ ಅನ್ಯಾಯ ಆಗಬಾರ್ದು, ಎಲ್ಲರಿಗೂ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯದ ಪರ ಸರ್ಕಾರ ಇರಬೇಕು ಅಂತೇಳಿ ತೋಂಟದಾರ್ಯ ಮಠದ ಮಠಾಧಿಪತಿಯಾಗಿ ನಾನು ಕೇಳ್ಕೊತೇನೆ.
ಈಗ ಒಂದು ಬಹುಸಂಖ್ಯಾತರನ್ನ ಅಲ್ಪಸಂಖ್ಯಾತರನ್ನ ಆಗಿದೆ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗ್ಬಿಟ್ರೆ ಈ ವರದಿಯಲ್ಲಿ ಷಡ್ಯಂತ್ರ.
ಅದರಿಂದ ಏನಾದರೂ ರಾಜಕೀಯ ಉದ್ದೇಶಗಳು ಇರ್ಬೋದು, ಆದರೆ ಅದು ನಮಗೂ ಗೊತ್ತಾಗಲ್ಲ. ಆದ್ರೆ ನಾವೇನ್ ಕೇಳಬೇಕಾಗಿರೋದು, ಯಾರಿಗೂ ಅನ್ಯಾಯ ಆಗಬಾರ್ದು, ನೈಜವಾಗಿರುವಂಥ ವರದಿ ಪ್ರಕಟ ಆಗಬೇಕು. ಒಂದು ಅಂದಾಜಿನ ಪ್ರಕಾರ 1.5 ಕೋಟಿಗಿಂತಲೂ ಲಿಂಗಾಯತರು ಈ ಒಂದು ಕರ್ನಾಟಕದಲ್ಲಿ ಹೆಚ್ಚಿದ್ದಾರೆ ಎನ್ನುವಂಥದ್ದು ಮೊದಲಿಂದ ಸುಮಾರು 35 ವರ್ಷಗಳ ಹಿಂದೆನೆ ನಾವು 80 ಲಕ್ಷ ಲಿಂಗಾಯತರಿದ್ದೀವಿ. ಈಗ ಅವಾಗ 36 ಕೋಟಿ ಭಾರತದ ಜನಸಂಖ್ಯೆ ಇತ್ತು. ಈಗ 130 ಕೋಟಿ ಭಾರತದ ಜನಸಂಖ್ಯೆ ಆಗಿರುವಂಥ ಈ ಒಂದು ಸಂದರ್ಭದಲ್ಲಿ ಜನಸಂಖ್ಯೆಯ ಅನುಗುಣವಾಗಿ ಲಿಂಗಾಯತರ ಸಂಖ್ಯೆಯು ಹೆಚ್ಚಾಗೋದು ಸ್ವಾಭಾವಿಕ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ಒಂದು ಜಾತಿ ಗಣತಿ ಅದು ಸಮರ್ಪಕವಾಗಿಲ್ಲ ಅಂತಾನೆ ಈ ಸಂದರ್ಭದಲ್ಲಿ ಹೇಳ್ಬೇಕು.
ಏನಾದ್ರೂ ಎಲ್ಲ ಮಠಾಧೀಶರು, ಈ ಲಿಂಗಾಯತ ಮಠಾಧೀಶರು ಏನಾದ್ರು ಈ ಸಭೆ ಏನಾದ್ರು
ಇನ್ನು ಅವರು 17ನೇ ತಾರೀಕಿಗೆ ವಿಶೇಷ ಸಚಿವ ಸಂಪುಟದ ಸಭೆಯನ್ನು ಕರೆದು ಆ ಮೂಲಕ ತೀರ್ಮಾನವನ್ನು ಅವರು ಹೇಳಬೇಕಾಗಿರುವುದರಿಂದ ಈಗಲೇ ನಾವು ಯಾವುದೇ ಒಂದು ನಿರ್ಣಯಕ್ಕೆ ಬರುವುದು ಸಾಧ್ಯ ಆಗೋದಿಲ್ಲ. ನಂತರ ನೋಡೋಣ ಅದೇನು ಬರ್ತದೆ. ಸಮಾಜದಲ್ಲಿ ಅನೇಕ ಜನ ಗಣ್ಯ ವ್ಯಕ್ತಿಗಳಿದ್ದಾರೆ, ಸಾವಿರಾರು ಜನ ಮಠಾಧಿಪತಿಗಳಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳಿಗಾಗಿ ಒಂದು ಪ್ರತ್ಯೇಕವಾಗಿರುವಂಥ ಒಂದು ಒಕ್ಕೂಟ ಇದೆ. ಅವರೆಲ್ಲರೂ ಕೂಡಿ ತೀರ್ಮಾನಿಸಬೇಕಾಗಿರುವಂಥದ್ದು, ಯಾವುದೇ ಒಬ್ಬ ವ್ಯಕ್ತಿ ವಿಷಯದಲ್ಲಿ ಮಾಡುವಂಥದ್ದಲ್ಲ. ಇದು ಸಮಾಜದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡಿ ಕೈಗೊಳ್ಳಬೇಕಾಗಿರುವಂಥ ನಿರ್ಣಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಈಗ ಅದೇ ಈ ಒಕ್ಕಲಿಗರು ವ್ಯಕ್ತಪಡಿಸಿದ್ರೆ ಲಿಂಗಾಯತ ಮತ್ತು ಒಕ್ಕಲಿಗರು ಕೂಡಿ ನಾವು ಹೋರಾಟ ಮಾಡ್ತೀವಿ ಅನ್ನೋಂಥದ್ದು.
ಲಿಂಗಾಯತರಿಗೆ ಈ ಜಾತಿ ಗಣತಿ ವರದಿಯಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆಯೋ ಅದೇ ರೀತಿಯಲ್ಲಿ ಒಕ್ಕಲಿಗರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನುವಂಥ ಒಂದು ಮಾತು ಕೇಳಿ ಬಂದಿದೆ. ಅದು ಕೂಡ ಕಾಂಗ್ರೆಸ್ಸಿನ ಸಚಿವ ಸಂಪುಟದ ಪ್ರಮುಖ ಸಚಿವರಿಂದಲೇ ಕೇಳಿ ಬಂದಿದೆ. ಹಾಗಾಗಿ ಸಂಪುಟದಲ್ಲಿರುವಂತಹ ಲಿಂಗಾಯತ ಸಚಿವರು, ಒಕ್ಕಲಿಗ ಸಚಿವರು ಕೂಡ ಈ ಒಂದು ವರದಿಯಲ್ಲಿ ದೋಷ ಇದೆ, ಈ ವರದಿ ಸಮರ್ಪಕವಾಗಿಲ್ಲ, ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯವನ್ನ ಆ ಸಚಿವರು ಕೂಡ ಹೊಂದಿರುವುದರಿಂದ 17ನೇ ತಾರೀಕಿನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಏನು ತೀರ್ಮಾನ ಆಗ್ತದೋ ಅದನ್ನು ನಾವು ಕಾದು ನೋಡೋಣ.
ಒಂದು ವೇಳೆ ಮಂಡನೆ ಆದ್ರೆ ಹೋರಾಟ
ಒಂದು ವೇಳೆ ವ್ಯತಿರಿಕ್ತ ಪರಿಣಾಮ ಬಂದರೆ ಸಮಾಜದ ಎಲ್ಲ ಪ್ರಮುಖರು ಒಂದು ಕಡೆ ಸೇರಿ ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಅದನ್ನು ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಪರಿಶೀಲನೆ ಮಾಡಿ ಆಮೇಲೆ ಒಂದು ತೀರ್ಮಾನವನ್ನು ಮಾಡ್ತೀವಿ.